ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಫೆಬ್ರವರಿ 6 ಮಂಗಳವಾರದಂದು ಸೋಬಾನೆ ಪದ ಸ್ಪರ್ಧೆ ನೆರವೇರಿತು.
ಕೆರೆಯ ನೀರು ನಂಜಲೋ ಗೂಡಲ್ಲಿರುವ ಪನ್ನೀರು
ಸೋಬಾನೆ ಸೋಬಾನೆ ಎಲ್ಲ ಶಿವ ನಿಮಗೆ ಸೋಬಾನೆ.
ಅಂದದ ಹೊಲ ಕೊರದು ಚಂದದ ಹೊಲ.
ಸೋಬಾನೆ ಸೋಬಾನೆ ಎಲ್ಲ ಶಿವ ನಿಮಗೆ ಸೋಬಾನೆ.
ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ಹಾಡುಗಾರರಿಗೆ ಪ್ರತ್ಯೇಕವಾಗಿ ಸ್ಪರ್ಧೆ ನಡೆಯಿತು.
ಅಪ್ಪಯ್ಯ ಹಟ್ಟಿ ಕಾಕೊಬ್ಬ ಬೇಕು.
ಸುಮಾರು 110 ತಂಡಗಳು ಭಾಗವಹಿಸಿದ್ದವು. ಸೋಬಾನೆ ಪದವು ಒಂದು ಜಾನಪದ ಕಲೆಯಾಗಿದ್ದು ಮೌಖಿಕವಾಗಿ ಒಬ್ಬರಿಂದ ಒಬ್ಬರಿಗೆ ದಾಟಿ ಬಂದಿದೆ. ಮುಖ್ಯವಾಗಿ ಮಹಿಳೆಯರೇ ಆಡುವ ಈ ಕಲೆಯನ್ನು ಉಳಿಸಿ ಬೆಳೆಸಬೇಕಾಗಿದೆ. ಚಾಮರಾಜನಗರದ ನಾಗಮ್ಮ, ಪುಟ್ಟಮ್ಮ, ದೊಡ್ಡಮ್ಮ, ಕಾಳಮ್ಮ ಮುಂತಾದವರು ಸೋಬಾನೆ ಪದದ ಬಗ್ಗೆ ಹೇಳಿದ್ದು ಹೀಗೆ.
ಚಾಮರಾಜನಗರ ತಾಲೂಕು ರೀ.
ಎಲ್ಲ ದೊಡ್ಡಪೇಟೆಯಿಂದ ಬಂದಿರೋಂಥದ್ದಾ? ಎಷ್ಟು ವರ್ಷದಿಂದ ಹಾಡ್ತಾ ಇದ್ದೀರಮ್ಮ ಇದನ್ನ?
ನಾವು ಸುಮಾರು ಈ ಕಾರ್ಯಕ್ರಮ ಮಾಡೋಕ್ಕೂ ಮುಂಚೆ 40 ವರ್ಷದಿಂದ ಆಡ್ತೀವಿ ತಾಯಿ. ನಾವು ಕಳ ಕಂಬ್ಳಕ್ಕೆ ಹೋದ್ರೆ, ನಾಟಿ ಹಾಕಕ್ಕೆ ಹೋದ್ರೆ, ಒಂದು ಮನೇಲಿ ಕಾರ್ಯ ಮಾಡಿದ್ರೆ ಅವಾಗಲೆಲ್ಲ ಆಡ್ತೀವಿ.
ಯಾವ್ಯಾವ ಸಮಾರಂಭದಲ್ಲಿ ಹಾಡ್ತಾ ಇದ್ರಿ ನೀವು?
ನಾವು ಮನೆ ಹೊಸ ಮನೆ ಗೃಹ ಪ್ರವೇಶ ಮಾಡಿದಾಗ, ಮದುವೆ ಮಾಡಿದ್ರೆ ಮದುವೆಲಿ ದಾರ ಎರಿಯೋವರೆಗೆ ಗಂಟು ಹೇಳ್ತೀನಿ. ಇದು ಕಳಾ ಕಂಬಳ.
ಧಾರವಾಡದ ಪ್ರೇಮ ಹಿರೇಮಠ, ಮೀನಾಕ್ಷಿ ಕುರಗುಟ್ಟಿ, ಮಂಜುಳಾ ಕುರ್ಲಗುಟ್ಟಿ, ಗಂಗವ್ವ, ಮಾಲತಿ ದೊಡ್ಡಮನಿ, ಶಾಂತವ್ವ ಹೊಸಗಾಡ್ರು ಮುಂತಾದವರು ಸೋಬಾನೆ ಪದೇ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ಇದ್ದೀರಾ?
ನಾವು ಮೊದಲಿಂದನೂ ಹಾಡ್ತೇವೆ ರೀ, ಭಾಳ ದಿವಸ ಹಾಡ್ತೇವೆ ರೀ. ಮನ್ಯಾಗ ನಮ್ಮ ಅವ್ವಗಳು ಹಾಡ್ತಿದ್ರು ರೀ. ಈಗ ನಾವು ಅವ್ರದ್ದು ಕಲ್ತ್ಕೊಂಡು ನಾವು ಹಾಡೋದು.
ಈ ಜಾತ್ರಾ ಮಹೋತ್ಸವಕ್ಕಲ್ದೇನೆ ಇನ್ನೆಲ್ಲೆಲ್ಲ ಹಾಡ್ತಾ ಇದ್ದೀರಾ ನೀವು?
ತಾಡ್ದಾಗ ಫಂಕ್ಷನ್ ಇಟ್ಟಿರ್ತಾರಲ್ಲ ರೀ, ಅಲ್ಲೆಲ್ಲ ಹಾಡ್.
ಸಂಘ ಅಂತ ಮಾಡಿರ್ತೇವಲ್ಲ ರೀ ಮೇಡಮ, ಸಂಘದವ್ರು ಎಲ್ಲರೂ ಉದ್ಘಾಟನೆ ಇಟ್ಕೊಂಡಿರ್ತಾರೆ ರೀ. ಹೊಸ ಸಂಘ ಮಾಡೋರು, ಹಳೆ ಸಂಘದವ್ರು ಉದ್ಘಾಟನೆ ಇರ್ತಾರೆ ಮೇಡಮ. ಆ ಉದ್ಘಾಟನೆಗೆ ನಮ್ಗೆ ಸರ್ ಕರ್ದಿರ್ತಾರೆ ರೀ. ಅವಾಗ ನಾವು ಹೋಗಿ ಎಲ್ಲರೂ ಹಾಡಿ ಬರ್ತೇವೆ ರೀ ಹೋಗಿ.